ದರ್ಶನ್ಗೆ ಮದುವೆ ಆಗಿದೆ ಅಂತ ಗೊತ್ತಿತ್ತು, ಮಗು ಇದೆ ಅಂತ ಗೊತ್ತಿತ್ತು, ಅದು ಕೂಡ ನಾನು darshan ಅವ್ರನ್ನ ಪ್ರೀತಿ ಮಾಡಿದೆ ಅಂತ Pavithra Gowda ಹೇಳ್ಕೊಂಡ್ರೆ, darshan ಅವರು Pavithra Gowda ಜೊತೆಗಿನ ಸಂಬಂಧದ ಬಗ್ಗೆ ಅವರೇ ಹೇಳ್ಕೊಂಡಿದ್ದಾರೆ. ಕರ್ಮ ರಿಟರ್ನ್ಸ್ ಅಂತ ಒಂದು ಪೋಸ್ಟ್ ಹಾಕಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಆ ಕರ್ಮ ರಿಟರ್ನ್ಸ್ ಅಂತ ಅದ್ ಯಾವ ಗಳಿಗೆಯಲ್ಲಿ ಈಕೆ ಹಾಕಿದ್ಲೋ ಗೊತ್ತಿಲ್ಲ. ಒಂದು ವಾರಕ್ಕೆ darshan ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan ಮತ್ತು Pavithra Gowda ಅರೆಸ್ಟ್ ಆದ್ರು. 3991 ಪುಟಗಳ ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ವಿಚಾರಗಳು ಇದೆ ಅನ್ನೋದು ಗೊತ್ತಾಗ್ತಾ ಇದೆ ಇಡೀ ಕರ್ನಾಟಕಕ್ಕೆ. Challenging star darshan ಅವರಿಗೆ Pavithra Gowda ಏನಾಗಬೇಕು, ಗೆಳತಿನ ಅಥವಾ ಪ್ರಿಯತಮನ? ಈಗೊಂದು ಕುತೂಹಲದ ಪ್ರಶ್ನೆ. ನಿನ್ನೆ ಇವತ್ತಿನದಲ್ಲ, ಕಳೆದ 8-10 ವರ್ಷಗಳಿಂದ ಅಂದ್ರೆ ಅವರಿಬ್ಬರ ಫೋಟೋಗಳು ಏನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದಕ್ಕೆ ಶುರುವಾದವೋ ಅಲ್ಲಿಂದ, ಅಂದ್ರೆ ಸುಮಾರು 5-6 ವರ್ಷ ಅಂತ ಇಟ್ಕೊಳ್ಳಿ, 5-6 ವರ್ಷಗಳಿಂದ ಅವ್ರ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗೋದಕ್ಕೆ ಶುರುವಾಗಿದ್ವು. ಅಂದ್ರೆ ಶೂಟಿಂಗ್ ಸೆಟ್ ಅಲ್ಲಿ ಇರ್ಬೋದು, ಅಥವಾ ಅವರಿಬ್ರು ರೈಡ್ ಹೋದಂತ ಸಂದರ್ಭದಲ್ಲಿ ತೆಗೆದುಕೊಂಡಂತ ಫೋಟೋಗಳು, ಲಾಂಗ್ ಡ್ರೈವ್ ಹೋದಂತ ಸಂದರ್ಭದಲ್ಲಿ ತೆಗೆದುಕೊಂಡಂತ ಫೋಟೋಗಳು, ಈ ತರದ ಫೋಟೋಗಳು ಅಂದ್ರೆ darshan ಮತ್ತು Pavithra Gowda ಒಟ್ಟಿಗೆ ಇದ್ದಂತ ಫೋಟೋಗಳು ಯಾವತ್ತು ಸೋಷಿಯಲ್ ಲೋಕಕ್ಕೆ ಬಂದ್ವೋ ಅವತ್ತಿಂದ ಸಾಕಷ್ಟು ಚರ್ಚೆ ಆಗ್ತಿತ್ತು, darshan ಅವರಿಗೆ Pavithra Gowda ಏನಾಗಬೇಕು, Pavithra Gowda ಗೆಳತಿನ ಅಥವಾ ಪ್ರಿಯತಮೇನ ಅನ್ನುವಂಥದ್ದು. ಫೈನಲಿ ಅದು ಆ ಪ್ರಶ್ನೆಗೆ, ಆ ಒಂದು $1 ಮಿಲಿಯನ್ ಪ್ರಶ್ನೆಗೆ ಖುದ್ದು darshan ಅವರೇ ಉತ್ತರ ಕೊಟ್ಟಿದ್ದಾರೆ. ಎಸ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳೆದ 3 ತಿಂಗಳಿಂದ darshan, Pavithra Gowda ಹಾಗೂ 17 ಜನ ಸಹಚರರು ಜೈಲುವಾಸ ಅನುಭವಿಸ್ತಾ ಇರ್ತಕ್ಕಂಥ ವಿಚಾರ ನಿಮ್ಮೆಲ್ರಿಗೂ ಗೊತ್ತಿದೆ. 3 ತಿಂಗಳ ಜೈಲುವಾಸದ ನಂತರ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಆ ಚಾರ್ಜ್ ಶೀಟ್ ಅಂದ್ರೆ 3991 ಪುಟಗಳ ಚಾರ್ಜ್ ಶೀಟ್ ನಲ್ಲಿ 231 ಸಾಕ್ಷ್ಯಗಳು ಸಿಕ್ಕಿದ್ದಾವೆ. ಆ 231 ಸಾಕ್ಷ್ಯಗಳು ಜೊತೆಗೆ ಆ ಚಾರ್ಜ್ ಶೀಟ್ ನಲ್ಲಿ ಏನೇನಿದೆ, ಯಾವೆಲ್ಲ ಅಚ್ಚರಿಯ ಸತ್ಯಗಳು ಬಯಲಾಗಿದೆ, ತನಿಖೆ ಹೇಗ್ ಸಾಗಿದೆ, ಈ 17 ಜನ ಡಿ ಗ್ಯಾಂಗ್ ಯಾವೆಲ್ಲ ಸತ್ಯಗಳನ್ನ ಕ್ರೌರ್ಯ ಮೆರೆದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಸತ್ಯಗಳನ್ನ ಒಪ್ಕೊಂಡಿದ್ದಾರೆ ಅನ್ನುವಂಥ ಕುತೂಹಲ ಎಲ್ಲರಲ್ಲೂ ಇತ್ತು. ಎಲ್ಲರೂ ಕೂಡ ಚಾರ್ಜ್ ಶೀಟ್ ಕಡೆ ಗಮನ ಕೊಟ್ಟಿದ್ರು. ಫೈನಲಿ ಇವತ್ತು ಚಾರ್ಜ್ ಶೀಟ್ ನ ಪ್ರತಿ ಎಲ್ರಿಗೂ ಎಲ್ಲರ ಕೈಗೂ ಸಿಕ್ಕಿದೆ. ಮಾಧ್ಯಮಗಳ ಮೂಲಕ 3991 ಪುಟಗಳ ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ವಿಚಾರಗಳು ಇದೆ ಅನ್ನೋದು ಗೊತ್ತಾಗ್ತಾ ಇದೆ ಇಡೀ ಕರ್ನಾಟಕಕ್ಕೆ. ಅದರಲ್ಲಿ darshan ಅವರು Pavithra Gowda ಜೊತೆಗಿನ ಸಂಬಂಧದ ಬಗ್ಗೆ ಅವರೇ ಹೇಳ್ಕೊಂಡಿದ್ದಾರೆ. ಹೌದು, ನಾನು 10 ವರ್ಷಗಳಿಂದ ಪವಿತ್ರ ಜೊತೆ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇದ್ದೇನೆ. ಸೊ ಆಕೆ ಪರಿಚಯ ಆಯ್ತು, ಸ್ನೇಹ ಪರಿಚಯ. ಸೊ ನಾವಿಬ್ರು ಅನ್ಯೋನ್ಯತೆಯಿಂದ 10 ವರ್ಷದಿಂದ ನಾವು ಜೀವನ ಮಾಡ್ತಾ ಇದ್ದೇವೆ, ಸಹಬಾಳ್ವೆಯಿಂದ ನಾವು ಜೀವನ ನಡೆಸ್ತಾ ಇದ್ದೇವೆ ಅನ್ನುವಂಥ ವಿಚಾರವನ್ನ ಹಂಚ್ಕೊಂಡಿದ್ದಾರೆ. At the same time Vijayalakshmi Darshan ಅವರ ಜೊತೆ ನನಗೆ ಮದುವೆ ಆಗಿ 22 ವರ್ಷ ಆಗಿದೆ. ಸೊ ನಮ್ಮ ದಾಂಪತ್ಯ ಜೀವನಕ್ಕೆ ನಮ್ಮ ಮಗ ಇದ್ದಾನೆ ವಿನೇಶ್, ಅವನು ಕೂಡ 10ನೇ ಕ್ಲಾಸ್ ಓದ್ತಾ ಇದ್ದಾನೆ ಅನ್ನುವಂಥ ಮಾಹಿತಿಯನ್ನ ಹಂಚ್ಕೊಂಡಿದ್ದಾರೆ. ಇತ್ತ Pavithra Gowda ಅವರು, ಹೌದು, ನಾನು ಬುಲ್ಬುಲ್ ಸಿನಿಮಾ ಟೈಮ್ನಲ್ಲಿ ಆಡಿಷನ್ ಕೊಡಬೇಕು ಅನ್ನುವಂಥ ಕಾರಣಕ್ಕೆ ಮ್ಯಾನೇಜರ್ ಮೂಲಕ darshan ಅವರ ನಂಬರ್ ಅನ್ನ ತಗೊಂಡೆ. ಸೊ ಅವರಿಗೆ ನಾನು ಆಡಿಷನ್ ಫೋಟೋಗಳು, ಪ್ರೊಫೈಲ್ನ ಕಳಿಸ್ಕೊಟ್ಟಂತ ಸಂದರ್ಭದಲ್ಲಿ darshan ಅವರು ಹೇಳಿದ್ರು, ಈಗಾಗಲೇ ಬುಲ್ಬುಲ್ ಸಿನಿಮಾಗೆ ನಾಯಕಿಯ ಆಯ್ಕೆ ನಡೆದಿದೆ, ಸೊ ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಅಂದ್ರೆ ಆಪರ್ಚುನಿಟೀಸ್ ಇದ್ರೆ ಹೇಳ್ತೀವಿ, ಆ ಸಮಯದಲ್ಲಿ ಬಂದು ಆಡಿಷನ್ ಕೊಡಿ ಅಂತ ಹೇಳಿದ್ರು ಅಂತ.
ಈಕೆ ಆಡಿಷನ್ ಅಂದ್ರೆ ಅಲ್ಲಿ ಬುಲ್ಬುಲ್ ಸಿನಿಮಾಗೆ ಆಲ್ರೆಡಿ ಒಬ್ಬ ನಾಯಕಿಯ ಸೆಲೆಕ್ಷನ್ ಆಗಿತ್ತಲ್ವಾ, ಸೊ ಅಲ್ಲಿಗೆ ಸುಮ್ಮನಾಗ್ಬೋದಾಗಿತ್ತು ಈ ಪವಿತ್ರ ಗೌಡ. ಆದ್ರೆ darshan ಅವರಿಗೆ ನಿರಂತರವಾಗಿ ಈಕೆ ಮೆಸೇಜ್ ಮಾಡೋದು ವಾಟ್ಸಾಪ್ನಲ್ಲಿ, ಸೊ ಸಲುಗೆಯಿಂದ ಇರ್ಲಿಕ್ಕೆ ಟ್ರೈ ಮಾಡೋದನ್ನ ಆರಂಭ ಮಾಡ್ತಾಳೆ 2014ರಲ್ಲಿ. ಸೊ ಆ ಒಂದು ಸ್ನೇಹ, ಆ ಒಂದು ಸಲುಗೆ ಪ್ರೀತಿಗೆ ಕನ್ವರ್ಟ್ ಆಗುತ್ತಂತೆ. ಸೊ ಇಬ್ರು ಪರಸ್ಪರ ನಾವು ಪ್ರೀತಿಸ್ತಿದ್ವಿ ಅನ್ನುವಂಥ ವಿಚಾರವನ್ನ darshan ಅವರು ಮತ್ತು ಪವಿತ್ರ ಗೌಡ ಅವರು ಹೇಳ್ಕೊಂಡಿದ್ದಾರೆ. darshanಗೆ ಮದುವೆ ಆಗಿದೆ ಅಂತ ಗೊತ್ತಿತ್ತು, ಮಗು ಇದೆ ಅಂತ ಗೊತ್ತಿತ್ತು, ಅದು ಕೂಡ ನಾನು darshan ಅವ್ರನ್ನ ಪ್ರೀತಿ ಮಾಡಿದೆ ಅಂತ ಪವಿತ್ರ ಗೌಡ ಹೇಳ್ಕೊಂಡ್ರೆ, ಪವಿತ್ರಾಗೆ ಮದುವೆ ಆಗಿದೆ ಅಂತಾನೂ ಗೊತ್ತಿತ್ತು, ಮಗು ಇದೆ ಅನ್ನುವಂಥ ವಿಚಾರವೂ ಗೊತ್ತಿತ್ತು. ಆದ್ರೆ ನಾವು ನಮ್ಮಿಬ್ಬರ ಅನ್ಯೋನ್ಯತೆ, ನಾವಿಬ್ರು ಒಟ್ಟಿಗೆ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಸಹಬಾಳ್ವೆ ನಡೆಸುವಂತೆ ಮಾಡ್ತು ಅನ್ನುವಂಥ ವಿಚಾರವನ್ನ ಇಬ್ರು ಹಂಚ್ಕೊಂಡಿದ್ದಾರೆ. ಬಹುಶಃ ನಿಮ್ಮೆಲ್ರಿಗೂ ಗೊತ್ತಿದೆ, 2007ರಲ್ಲಿ ಪವಿತ್ರ ಗೌಡ ಅವರು ಸಂಜಯ್ ಸಿಂಗ್ ಎಂಬುವವರನ್ನ ಮದುವೆ ಆಗಿದ್ರು. ಆತ ಉತ್ತರ ಪ್ರದೇಶ ಮೂಲದವರು, ಬೆಂಗಳೂರಿನಲ್ಲಿ IT ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ರು. ಅವ್ರ ಜೊತೆ ಪ್ರೀತಿ ಸ್ನೇಹ ಪರಿಚಯ ಆಗಿ ಮದುವೆ ಆಗ್ತಾರೆ. ಇವರಿಬ್ಬರ ದಾಂಪತ್ಯ ಜೀವನಕ್ಕೆ 2 ವರ್ಷಕ್ಕೆ ಖುಷಿ ಅನ್ನೋ ಮಗಳು ಹುಟ್ಟುತ್ತಾಳೆ. 4 ವರ್ಷದ ನಂತರ ಹೊಂದಾಣಿಕೆ ಕಾರಣಕ್ಕೆ ಇವರು ಡಿವೋರ್ಸ್ ಪಡಿತಾರೆ. 2014ರ ವಿಚಾರ ಹೇಳ್ತಾ ಇದ್ರು. ಯಾವಾಗ ಈಕೆ ಸಂಜಯ್ ಸಿಂಗ್ ಜೊತೆ ಡಿವೋರ್ಸ್ ಪಡಿತಾಳೋ ಅನಂತರ ಜೀವನಾಂಶ ಅಂದ್ರೆ ಜೀವನ ನಡೆಸೋದ್ರ ಸಲುವಾಗಿ ಸೊ ಈಕೆ ಕನಸಿತ್ತು ಮಾಡೆಲಿಂಗ್ ಲೋಕದಲ್ಲಿ ಮಿಂಚಬೇಕು, ಬಣ್ಣದ ಲೋಕದಲ್ಲಿ ತಾನು ಜನಪ್ರಿಯ ನಟಿಯಾಗಿ ಗುರುತಿಸ್ಕೊಳ್ಬೇಕು ಅನ್ನುವಂತ ಒಂದು ಹುಚ್ಚಿತ್ತು. ಸೊ ಹೀಗಾಗಿ ಮಾಡ್ಲಿಂಗ್ ಶುರು ಮಾಡಿ ಅಗಮ್ಯ, ಸಾಗುವ ದಾರಿಯಲ್ಲಿ ಈ ಒಂದೆರಡು ಮೂರು ಸಿನಿಮಾಗಳನ್ನ ಮಾಡ್ತಾಳೆ ಈಕೆ. ಬಟ್ ಆದ್ರೆ ಈಕೆಗೆ ಸಿನಿಮಾ ಲೋಕದಲ್ಲಿ ಅಷ್ಟೇನು ಪಾಪ್ಯುಲಾರಿಟಿ ಸಿಗಲ್ಲ. ಹೀಗಾಗಿ ತಾನೇನಾದ್ರೂ ಮಾಡ್ಬೇಕಲ್ಲ ಅನ್ನುವಂಥ ಕಾರಣಕ್ಕೆ ಮಾಡ್ಲಿಂಗ್ ಲೋಕದಲ್ಲೇ ಸಕ್ರಿಯವಾಗಿ ಉಳ್ಕೊಳ್ತಾಳೆ. ಆ ಟೈಮಿಗೆ darshan ಅವ್ರು ಸಿಗ್ತಾರೆ 2014ರಲ್ಲಿ. ಅವ್ರು ಸಿಕ್ಕ ಮೇಲೆ ಈಕೆಯ ಲೈಫೇ ಬದಲಾಗುತ್ತೆ, ಐಷಾರಾಮಿ ಲೈಫ್ ಸಿಗುತ್ತೆ. ಆರಂಭದಲ್ಲಿ JP ನಗರದಲ್ಲಿ ಒಂದು ಬಾಡಿಗೆ ಮನೆಯಲ್ಲಿದ್ದಂತ ಈಕೆ darshan ಅವರ ಸಹವಾಸ ಬೆಳೆಸಿದ ಮೇಲೆ, ಅವರ ಜೊತೆ ಸಹಬಾಳ್ವೆ ನಡೆಸೋದಕ್ಕೆ ಶುರು ಆದ್ಮೇಲೆ 2000 ಅವರೇ ಹೇಳ್ಕೊಂಡಾಗೆ ಒಂದ್ 2-3 ವರ್ಷದ ಹಿಂದೆ ಒಂದು ಮನೆ ಖರೀದಿ ಮಾಡ್ತಾರೆ. 1,75,00,000 ಆ ಮನೆ. ಆ ಮನೆಗೆ ದುಡ್ಡು ಕೊಟ್ಟಿದ್ದು ಕನ್ನಡ ಚಿತ್ರರಂಗದ ಖ್ಯಾತ ನಿರ್ಮಾಪಕ ಸೌಂದರ್ಯ ಜಗದೀಶ್ ಅವರಂತೆ. ಎಸ್, ಈ ವಿಚಾರವನ್ನ ಆಕೆ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾಳೆ. ಹೌದು, ಸೌಂದರ್ಯ ಜಗದೀಶ್ ಅವರು ನಮಗೆ ಮನೆ ಖರೀದಿ ಮಾಡ್ಲಿಕ್ಕೆ darshan ಅವರ ಮೂಲಕ 1,75,00,000 ಕೊಟ್ಟಿದ್ರು, ಬಟ್ ದುಡ್ಡು ಮಾತ್ರ ನನ್ನ ಅಕೌಂಟ್ಗೆ ಡೈರೆಕ್ಟ್ ಆಗಿ ಹಾಕಿದ್ರು ಅನ್ನುವಂಥ ಸತ್ಯವನ್ನ ಈಕೆ ಬಿಚ್ಚಿಟ್ಟಿದ್ದಾಳೆ. ನಿಮ್ಮೆಲ್ರಿಗೂ ಗೊತ್ತು, ಖ್ಯಾತ ನಿರ್ಮಾಪಕರು ಗಟ್ಟಿ ಅಂದ್ರೆ ಏನ್ ಹೇಳ್ತಾರೆ, ಅವ್ರು ಸಾಯೋ ಮನುಷ್ಯನೇ ಅಲ್ಲ, ಆದ್ರೆ ಆತ್ಮಹತ್ಯೆಗೆ ಶರಣಾಗಿ ನಿರ್ಮಾಪಕ ಸೌಂದರ್ಯ ಜಗದೀಶ್ ಅವರು ಇಹಲೋಕವನ್ನ ತ್ಯಜಿಸಿದ್ರು. ನಿಮ್ಮೆಲ್ರಿಗೂ ಗೊತ್ತು. ಇವತ್ತಿಗೂ ಕೂಡ ಅವ್ರು ಸತ್ತೋಗಿದ್ದಕ್ಕೆ ಕಾರಣ ಏನು, ಅವ್ರ ಆತ್ಮಹತ್ಯೆಗೆ ಶರಣಾಗಿದ್ದಕ್ಕೆ ಕಾರಣ ಏನು ಅನ್ನುವಂಥ ಸತ್ಯ ಗೊತ್ತಿಲ್ಲ. ಬಟ್ ದುಡ್ಡಂತೂ ಕೊಟ್ಟಿದ್ರಂತೆ ಈಕೆಗೆ. ಸೊ ನೋಡಿ, ಎಷ್ಟೆಲ್ಲ ವಿಚಾರಗಳು ಬಯಲಾಗ್ತಾ ಹೋಗ್ತಾ ಇದೆ. 3991 ಪುಟಗಳ ಚಾರ್ಜ್ ಶೀಟ್ ನಲ್ಲಿ darshan ಮತ್ತೆ ಪವಿತ್ರ ಗೌಡ ರಿಲೇಶನ್ಶಿಪ್ ಬಗ್ಗೆ ಅಷ್ಟೇ ಅಲ್ಲ, ಸಾಕಷ್ಟು ವಿಚಾರಗಳು ಬಯಲಾಗಿದೆ. ರೇಣುಕಾಸ್ವಾಮಿ ಮೇಲೆ ಎಷ್ಟೆಲ್ಲ ದಾರುಣವಾಗಿ ಎಷ್ಟೆಲ್ಲ ಕ್ರೌರ್ಯ ಮೆರೆದಿದ್ದಾರೆ, ಈ ಒಂದು ಕೃತ್ಯ ಎಸಗೋದಕ್ಕೆ ಯಾರೆಲ್ಲರ ಕೈಚಳಕ, ಎಷ್ಟರೆಲ್ಲ ಯಾರೆಲ್ಲ ಇನ್ವಾಲ್ವ್ಮೆಂಟ್ ಎಷ್ಟಿದೆ ಅನ್ನುವಂಥ ವಿಚಾರ ಬಟ ಬಯಲಾಗ್ತಾ ಹೋಗ್ತಾ ಇದೆ. ಸೊ ಈಕೆ ಹೇಳ್ತಾಳೆ, darshan ಅವರು ವಿಜಯಲಕ್ಷ್ಮಿನ ಕರ್ಕೊಂಡು ವೆಡ್ಡಿಂಗ್ ಆನಿವರ್ಸರಿನ ಸೆಲೆಬ್ರೇಟ್ ಮಾಡ್ಕೊಳ್ಳೋದಕ್ಕೆ ಫಾರಿನ್ಗೆ ಹೋಗ್ತಾರೆ, ಅದನ್ನ ನೋಡಿ ನನಗೆ ಸಹಿಸ್ಕೊಳ್ಳಕ್ ಆಗ್ಲಿಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಬಾಯ್ಬಿಟ್ಟಿದ್ದಾಳೆ. ಸೊ ಆ ಸಮಯದಲ್ಲಿ ನಿಮ್ಮೆಲ್ರಿಗೂ ಗೊತ್ತು, ಕರ್ಮ ರಿಟರ್ನ್ಸ್ ಅಂತ ಒಂದು ಪೋಸ್ಟ್ ಹಾಕಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಆ ಕರ್ಮ ರಿಟರ್ನ್ಸ್ ಅಂತ ಅದ್ ಯಾವ ಗಳಿಗೆನಲ್ಲಿ ಈಕೆ ಹಾಕಿದ್ಲೋ ಗೊತ್ತಿಲ್ಲ. ಒಂದು ವಾರಕ್ಕೆ darshan ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan ಮತ್ತು ಪವಿತ್ರ ಗೌಡ ಅರೆಸ್ಟ್ ಆದ್ರು, ಅದನ್ನ ನೀವು ನೋಡಿದಿರಿ. ಸೊ ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಷನ್ ಆಯ್ತು, ಒಂದು 8 ದಿನ ಆಗಿತ್ತು ಅಷ್ಟೇ. ಕರ್ಮ ರಿಟರ್ನ್ಸ್ ಅಂತ ಈಕೆ ಹಾಕಿದ್ಲು, ಕರ್ಮ ರಿಟರ್ನ್ಸ್ ಆಕೆಗೆ ಹೊಡಿತು. ಸೊ ಆಕೆನೆ ಜೈಲ್ಗೆ ಹೋಗುವಂತ ಸಂದರ್ಭ ಬಂತು. ಅದ್ ಯಾವ ಕಾರಣಕ್ಕೆ ಆಕೆ ಹಾಕಿದ್ಲೋ ಗೊತ್ತಿಲ್ಲ. ಇದೇ ಸಮಯದಲ್ಲಿ ಅವ್ರು ಹೇಳ್ತಾರೆ, ನಾನು ಒಂದು ರೆಡ್ ಕಾರ್ಪೆಟ್ ಅಂತ ಒಂದು ಸ್ಟುಡಿಯೋ ನಡೆಸ್ತಾ ಇದ್ದೇನೆ, ಸೊ ರಾಯಲ್ ಲೈಫ್ ನ ಲೀಡ್ ಮಾಡ್ತಿದ್ದೇನೆ, ನನ್ನ ಮಗಳು ಇದ್ದಾಳೆ, ಸೊ ನನ್ನ ಮಗಳ ಜೊತೆ ನನ್ನ ಮಗಳು ಮನೇಲಿದ್ರು ಕೂಡ darshan ಅವರು ಬಂದು ಹೋಗಿ ಮಾಡ್ತಾ ಇದ್ರು. RR ನಗರದಲ್ಲಿ ಅವ್ರ ಮನೆಗೂ ನನ್ನ ಮನೆಗೂ 1.5 ಕಿಲೋಮೀಟರ್ ಅಷ್ಟೇ ದೂರ ಇದೆ. ಅಂದ್ರೆ ವಿಜಯಲಕ್ಷ್ಮಿ darshan ಅವರು ವಾಸ ಮಾಡ್ತಿರೋ ಮನೆಗೂ, ಪವಿತ್ರ ಗೌಡ ಅವರು darshan ಅವರು ವಾಸ ಮಾಡ್ತಿರೋ ಮನೆಗೂ 1.5 ಕಿಲೋಮೀಟರ್ ಅಷ್ಟೇ ಡಿಫ್ರೆನ್ಸ್ ಇದೆ. ಅವ್ರ ಮನೇಲಿ ಕೆಲಸ ಮಾಡ್ತಿರ್ತಕ್ಕಂಥ ಪವನ್ ಎಂಬಾತ ಈಕೆ ಪವಿತ್ರ ಗೌಡ ಅವ್ರ ಮನೇಲೂ ಕೆಲಸ ಮಾಡ್ತಾನೆ, ಅಂದ್ರೆ ಮನೆ ಕೆಲಸ ಮಾಡೋದು. ಸೊ ಅವನಿಗೆ ಪೇಮೆಂಟ್ ಎಲ್ಲ darshan ಅವರೇ ಕೊಡ್ತಾರಂತೆ. ಇನ್ನು ಪವಿತ್ರ ಗೌಡ ಅವ್ರಿಗೆ ನಿಮ್ಗೆಲ್ರಿಗೂ ಗೊತ್ತು, ವಿಜಯಲಕ್ಷ್ಮಿ darshan ಅವರಿಗೆ ಯಾವ ರೀತಿ ಸೀರೆ ಕೊಡಿಸ್ತಾರೆ, ಯಾವ ರೀತಿ ಒಡವೆ ಕೊಡಿಸ್ತಾರೆ, ಅವ್ರು ಏನೇನೆಲ್ಲ ಹಾಕ್ತಾರೋ ಅದೆಲ್ಲ ವಸ್ತುಗಳು, ಒಂದು ಕಾರಿಂದ ಹಿಡಿದು, ಒಂದು ಸ್ಯಾರಿಯಿಂದ ಹಿಡಿದು, ಒಂದು ಜ್ಯುವೆಲ್ಸ್ ಇಂದ ಹಿಡಿದು ಅವ್ರೇನ್ ತಗೊಳ್ತಾರೋ ಅದೆಲ್ಲವೂ ನನ್ನ ಹತ್ರ ಇರಬೇಕು ಅಂತ ಹಠ ಮಾಡಿ ಪಡೆಯುವಂತ ಹೆಣ್ಣು ಈಕೆ ಅನ್ನುವಂಥ ವಿಚಾರವೂ ಕೂಡ ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅವ್ರ ಹತ್ರ ಏನಿರುತ್ತೋ ನನ್ನ ಹತ್ರನೂ ಅದೇ ಇರಬೇಕು ಅನ್ನುವಂಥ ಮನಸ್ಥಿತಿ. ಸೊ ಇಬ್ರನ್ನು ಕೂಡ ಸರಿದೂಗಿಸ್ಕೊಂಡು ಅದು ಹೇಗೆ ಲೈಫ್ ಲೀಡ್ ಮಾಡ್ತಿದ್ರು darshan ಅವ್ರಿಗೆ ಗೊತ್ತಿಲ್ಲ. ಬಟ್ ಪವಿತ್ರ ಗೌಡ ಅವರಿಗೆ ಗೌತಮ್ KS 1990 ಅನ್ನುವಂಥ ಅಕೌಂಟ್ ಇಂದ ಅಶ್ಲೀಲ ಮೆಸೇಜ್ಗಳು ಬರ್ತಿದ್ವು ಅನ್ನುವಂಥ ಕಾರಣಕ್ಕೆ, ಸೊ ಆ ಗೌತಮ್ KS 1990 ಅನ್ನುವಂಥ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಂಡು ಅಶ್ಲೀಲ ಮೆಸೇಜ್ ಮಾಡ್ತಿದ್ದು ರೇಣುಕಾ ಸ್ವಾಮಿನೇ ಅನ್ನುವಂಥ ವಿಚಾರ ಗೊತ್ತಾಗಿದೆ. ಆರಂಭದಲ್ಲಿ ಮೆಸೇಜ್ ಮಾಡ್ತಿದ್ದ, ಅಂದ್ರೆ ನನಗೆ ಅಶ್ಲೀಲ ಮೆಸೇಜ್ಗಳು ಬರ್ತಾ ಇದೆ ಅನ್ನುವಂಥ ವಿಚಾರವನ್ನ ಪವನ್, ಅಂದ್ರೆ ಅವನ ಮನೆ ಕೆಲಸ ಮಾಡ್ತಿದ್ದಂಥವನ ಪವನ್ಗೆ ಹೇಳುವಂತ ಕೆಲಸ ಮಾಡ್ತಾಳೆ. ಪವನ್ ಸ್ಟೋನಿ ಬ್ರೂಕ್ನ ಮಾಲೀಕರ ಇದಾರಲ್ಲ, ಸೊ ವಿನಯ್ಗೆ ಹೇಳ್ತಾರೆ, ವಿನಯಿಂದ darshan ಅವ್ರಿಗೆ ಹೋಗುತ್ತೆ, darshan ಅವರು ಸಿಟ್ಟಿಗೆ ಹೇಳ್ತಾರೆ. ಸೊ ಚಿತ್ರದುರ್ಗದ ಒಂದು ಅಭಿಮಾನಿ ಸಂಘ, darshan ಅವರ ಅಭಿಮಾನಿ ಸಂಘ ರಾಘವೇಂದ್ರಕ್ಕೆ ತಲುಪಿಸ್ತಾರೆ. ಹೀಗೆ ಆ ಸಹಚರರೆಲ್ಲ ಸೇರ್ಕೊಂಡು ಸೊ ಬುದ್ಧಿ ಕಲಿಸ್ಬೇಕು ರೇಣುಕಾ ಸ್ವಾಮಿಗೆ, ಸೊ ತನ್ನ ಅಂದ್ರೆ ಅಶ್ಲೀಲ ಮೆಸೇಜ್ ಮಾಡಿದ್ದಾರೆ ಅನ್ನುವಂತ ಕಾರಣಕ್ಕೆ ಅವ್ರನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಬಂದ್ರು, ಪಟ್ಟಣಗೆರೆ ಶೆಡ್ಡಲ್ಲಿ ಕೂಡ ಹಾಕಿದ್ರು, ಹೊಡೆದು ಸಾಯಿಸಿದ್ರು. ಇದೀಗ 3 ತಿಂಗಳಿಂದ ಜೈಲು ವಾಸ ಅನುಭವಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅಂದ್ರೆ 3 ತಿಂಗಳಾಯ್ತು, 3 ದಿನಗಳ ಕಾಲ ಇನ್ನು ಜೈಲುವಾಸ ಎಕ್ಸ್ಟೆಂಡ್ ಆಗಿದೆ. 3 ದಿನಗಳ ನಂತರ ಯಾರಿಗೆಲ್ಲ ಬೇಲ್ ಸಿಗುತ್ತೆ ಅಥವಾ ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಡಿ ಗ್ಯಾಂಗ್ ಇನ್ನೆಷ್ಟು ದಿನಗಳ ಕಾಲ ಕಂಬಿ ಎಣಿಸಬೇಕಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.